ಒನ್ಸ್ ಮೋರ್ ರತಿ ಮನ್ಮಥರಿಗೆ ಜಯವಾಗಲಿ.
ನಮಸ್ಕಾರ ರೀ ಮೆಂಬರ್ ಸಾಹೇಬ್ರ, ಒಳ್ಳೆ ಇದ ಖುಷಿಲೇ ಬಂದ್ ನಮಗೆ ಇಬ್ಬರಿಗೆ ಆಶೀರ್ವಾದ ಮಾಡಿಲ್ಲ.
ಏನಂದಿಲೇ ಮಗನ?
ಒಳ್ಳೆ ಇದೇ ಖುಷಿಗೆ ಬಂದ್ ನಮಗೆ ಆಶೀರ್ವಾದ ಮಾಡಿದಿ.
ಏ ಮಗನ, ಆಶೀರ್ವಾದ ಮಾಡೋ ಟೈಮಲ್ಲಿ ಇದು ನನಗೆ ಹೊಟ್ಟಿ ಕಿಚ್ಚದ, ಹೊಟ್ಟಿ ಕಿಚ್ಚ.
ಅಲ್ಲ, ನಾವು ನಾ ಇವನ್ ಕೈ ಹಿಡ್ದ ತಕ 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 ಕುಣದ್ರ ನಿಂಗೆ ಯಾಕೆ ಹೊಟ್ಟಿರಿಪ್ಪ?
ಏ ಮಗನ, ಅದ ನನ್ನ ಕಪಾಟ್ಲಿ, ಅದನ್ನ ಕಸಗೋಬೇಡ.
ಕಪಾಟ ಕಸ್ಕೋದೇನೈತಿ ಈಗ? ಅದ್ ಕಪಾಟ ಹತ್ತೆ.
ಏ ರತ್ನ, ಏನಿದ ಮೋಸ?
ಇದು ಮೋಸ ಅಲ್ಲ, ನೀ ಯಾಕೆ ಆಗ್ತಿ ರೋಷ? ಇದು ಸುಮ್ಮನೆ ಹಂಗ ಖಾಲಿ ಪಿಲಿ ಪ್ರೀತಿ, ಇದ ನಡೆದಿ ಜಗದ ರೀತಿ.
ರತ್ನ, ಇದನ್ನ ನೋಡಿ ಆಗೈತಿ ನನಗ ಭೀತಿ, ಇತ್ಲಾಗಡೆ ತಿರುಗಿಸು ನಿನ್ನ ಮೋತಿ. ಈ ಕರಿಮಾರಿ ರಾಮ್ಯ ಅದಾನ ಮಗ ಕರಿಮಾರಿ ಕೋತಿ.
ಮೆಂಬರ.
ಹಾ.
ಸಾತು ಕೋಳಿ ಸಾಂಬಾರ. ರತ್ನ ಈ ಕಡೆ ಬಾ, ಹೊಳ ತಟ.
ಯಾಕಲೇ ರಾಮ್ಯ? ಯಾಕಲೇ ರಾಮ್ಯ, ಹೋಳಿ ಹುಣ್ಣಿಮೆ ಕಾಮ್ಯ?
ಏ ನಿಮ್ಮವ್ರ ಪಿಕ್ಚರ್ ಕಂಟ ಕುಡ್ದಾರ, ಎದಕ್ಕೆ ಕಚ್ಚಾಡಕತ್ತಾರ ಹುಡ್ಕು. ಸರಿ ಕೈ ಬಿಡ, ಎಡಗಡ್ಕೊನಿ.
ಬಲಗೈ ಕೊಟ್ರೆ ಏನಾಗತ್ತೆ?
ಬಲಗೈ.
ಏ ಅಳಕೈತಿ ನೋಡೋದು, ಅಳಕೈತಿ ಹೆಚ್ಚಕರಂದ ಕುತ್ತಿಗೆ.
ಬಲಗೈ ಕೊಟ್ರೆ ಏನಾಗತ್ತೆ?
ಬಲಗೈ ಇವನಿಗೆ ಕೊಟ್ಟಿನಿ, ಎಡಗೈ ಹಿಡ್ಕೊನಿ.
ಇಲ್ಲ, ಬಲಗೈ ಕೊಡೋಣ.
ಕೊಡ್ತೇವಲ್ಲೇ.
ಬಾ.
ನಾವು ಫ್ರೆಂಡ್ಸ್, ಫ್ರೆಂಡ್ಸ್ ಅಷ್ಟೇ.
ಹೌದಾ?
ಹಾ, ಫ್ರೆಂಡ್ಸ್ ಅಷ್ಟೇ.
ಹಂಗಾದ್ರ ಹೇಳ್ತನ ಕೇಳ.
ಹಾ.
ಸಾಂಬಾರ್ನಾಗಿರಬೇಕು ಕಟ್ಟ, ಕೈಯಾಗಿರಬೇಕು ಮೊಬೈಲ್ ಸಟ್ಟ, ಸೆಟ್ನಾಗಿರಬೇಕು ನೆಟ್ಟ. ಎದಕ್ಕೆ ಹೇಳ್ರಪ್ಪ ದೋಸ್ತ? ಗೂಗಲ್ ಕ್ರೋಮದಾಗ ವಿಡಿಯೋ ನೋಡಾಕ ಹೋಗಿ ಮಾಸ್ತರ್ ಒಂದ.
ಹೋಗಿರ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ.
ಏ ಗಿಡ್ಡಿ,
ನಿಮ್ಮ ಪಾದನಲ್ಲ,
ಏ ಗಿಡ್ಡಿ,
ಅಂಜಿಕೆ ನನಗಿಲ್ಲ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಕರ್ರೆ ಕರ್ರೆನೆ ಬಾ. ಯಾರಿಗೆ?
ಚುನುಮರಿ ಅನ್ನು, ಚುನುಮರಿ ಅನ್ನು.
ಎಲ್ಲಾರು ಹೊಡ್ಕೊಂಡಿಯಪ್ಪ.
ಚುನುಮರಿ ಅನ್ನು, ಚುನುಮರಿ ಅನ್ನು.
ಚುರುಮುರ್ರಿ.
ನಿಮ್ಮವ್ ಹೆಣ್ಮರಿ.
ನಿಮ್ಮಪ್ಪ ಗಂಡು ಮರ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ದುಷ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸೊಸಗಿ ನಿಂತಿನಿ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಹೋಗಣ ಹೆಣನ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣುವಾಕಿ. ಯಾರದ ಕನಬಿತ್ತ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಳ ಹಂಬಲ. ನನ್ನ ಬಾಳ ಹೇಳು ಹನ್ನದ ಆಗೈತ ನೀ ಹೊಲ ಮ್ಯಾಗ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ದುಷ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.